ಹಾಯ್ ಸ್ನೇಹಿತರೆ, welcome back to my channel Eshanna Jakkanahalli. ಸ್ನೇಹಿತರೆ, ನಿನ್ನೆ Prajwal revanna ಅವರಿಗೆ ಶಿಕ್ಷೆ ಪ್ರಕಟ ಆಯಿತು. ಸುಮಾರು 4 ಕೇಸ್ ಅವ್ರ ಮೇಲೆ ಇದೆ. ಒಂದು ಕೇಸ್ ಬಗ್ಗೆ ಶಿಕ್ಷೆ ಪ್ರಕಟ ಆಯಿತು ಸ್ನೇಹಿತರೆ. ಅದು ಯಾಕೆ ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರಿಗೂ ಗೊತ್ತು. ಒಂದು ವಯಸ್ಸಾದ ಮಹಿಳೆಯನ್ನ, ಅಂದರೆ ವಯಸ್ಸು ಅಂದರೆ ಒಂದು 50 ವರ್ಷ ಸುಮಾರು ಇರ್ಬೋದು, ಅಂತಹ ಮಹಿಳೆಯನ್ನ ಅವರು ಬಲವಂತ ಮಾಡಿ ವಿಡಿಯೋ ಚಿತ್ರೀಕರಣ ಎಲ್ಲ ಮಾಡಿ ವಿಕೃತಿಯನ್ನ ಮೆರೆದಿದ್ರು. ಈಗ ಅವರು ಆರೋಪಿ ಅಲ್ಲ, ಅಪರಾಧಿ. ಅವರಿಗೆ ಶಿಕ್ಷೆ ಕೊಡೋ ಟೈಮಲ್ಲಿ Prajwal revanna ಅವರಿಗೆ ಏನಾದರೂ ಹೇಳೋದಿದ್ಯಾ ಅಂತ ಕೇಳಿದ್ರಂತೆ ಜಡ್ಜು. ಅದಕ್ಕೆ ಆ ವ್ಯಕ್ತಿ ಹೇಳ್ತಾರೆ, ಸ್ವಾಮಿ ನಾನು ಸ್ಕೂಲಲ್ಲಿ ಮೆರಿಟ್ ಹುಡುಗ, ನಾನು ಮೆರಿಟ್ ಸ್ಟೂಡೆಂಟು, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರಂತೆ. ನೋಡಿ, ಮೆರಿಟ್ ಸ್ಟೂಡೆಂಟ್ ಆದರೆ ಏನು, ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಆದರೆ ಏನು, ಪಾಸ್ ಆಗಿರೋ ಸ್ಟೂಡೆಂಟ್ ಆದ್ರೇನು, ಫೇಲ್ ಆಗಿರೋ ಸ್ಟೂಡೆಂಟ್ ಆದ್ರೇನು, ಕಾನೂನಿಗೆ ಅವೆಲ್ಲ ಲೆಕ್ಕ ಬರೋಲ್ಲ ರೀ. ನೀನು ಮೆರಿಟ್ ಸ್ಟೂಡೆಂಟಾ, ನಿನಗೆ ಗೌರವ ಕೊಡ್ತಾರೆ ನಿಜ, ಆದರೆ ನೀನು ಈ ರೀತಿಯಾದಂತಹ ವಿಕೃತಿಗಳನ್ನೆಲ್ಲ ಮೆರೆದ್ರೆ ನಿಜಕ್ಕೂ ಕೂಡ ಯಾರೂ ನಿಮಗೆ ಗೌರವ ಕೊಡಲ್ಲ, ಕಾನೂನು ಕೂಡ ಗೌರವ ಕೊಡೋದಿಲ್ಲ. ಮೆರಿಟ್ ಸ್ಟೂಡೆಂಟ್ ಆದರೆ ಆಗಿ, ಯಾರು ಬೇಡ ಅಂದರು. ಮೆರಿಟ್ ಸ್ಟೂಡೆಂಟ್ ಅನ್ನೋದೇ ಒಂದು ದೊಡ್ಡ ಸಾಧನೆ ಅಲ್ಲ. ಮತ್ತೆ ಇನ್ನೊಂದು ಮನಸ್ಸಲ್ಲಿ ಏನು ಅಂದ್ಕೊಂಡ್ಬಿಟ್ಟಿರ್ತಾರೆ ಅವರೆಲ್ಲ ಅಂದರೆ, ನಾವು ಪ್ರಭಾವಿಗಳ ಮಕ್ಕಳು, ನಾವು ಏನು ಮಾಡಿದ್ರು ನಡೆಯುತ್ತೆ, ನಮ್ಮ ಕುಟುಂಬದಲ್ಲಿ CM PMಗಳು ಇದ್ದಾರೆ, ಮಾಜಿ CMಗಳು ಮಾಜಿ PMಗಳು ಇದ್ದಾರೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಬಿಡ್ತಾರೆ. ಸ್ನೇಹಿತರೆ, ನೀನು ಎಷ್ಟೇ ದೊಡ್ಡ ಪ್ರಭಾವಿಯಾಗಿರು, ಕಾನೂನಿನ ಮುಂದೆ ಎಲ್ಲರೂ ಸರಿಸಮ ಅನ್ನೋದನ್ನ ಸಾರಿ ಸಾರಿ ಹೇಳಿದೆ ನಿನ್ನೆ ನ್ಯಾಯಾಲಯ. ಮತ್ತೆ ಅದೇನೋ ಸ್ಟಾರ್ಟಿಂಗ್ ಅವರು ಜೈಲಿಗೆ ಹೋದಂಥ ಟೈಮ್ನಲ್ಲಿ ಪದೇ ಪದೇ ನನ್ನ ಪ್ರೈವೇಟ್ ಪಾರ್ಟನ್ನು ತೋರಿಸು ತೋರಿಸು ಅಂತಾರೆ, ಅದರಿಂದ ಮುಜುಗರ ಆಗುತ್ತೆ ಸರ್ ಅಂತ ಹೇಳಿಬಿಟ್ಟು ನ್ಯಾಯಾಲಯದಲ್ಲಿ ಹೇಳ್ಕೊಂಡಿದ್ರಂತೆ. ನೋಡಿ, ನ್ಯಾಯಾಲಯದಲ್ಲಿ ಅದು ಸೀಕ್ರೆಟಾಗಿ ನಿಮ್ಮ ಪ್ರೈವೇಟ್ ಪಾರ್ಟನ್ನು ಡಾಕ್ಟ್ರಿಗೆ ತೋರಿಸ್ಲಿಕ್ಕೆ ನಿಮಗೆ ಬೇಜಾರಾಗ್ತದೆ ಅಂದರೆ, ಎಷ್ಟೋ ಹೆಣ್ಣು ಮಕ್ಕಳ ಪ್ರೈವೇಟ್ ಪಾರ್ಟನ್ನು ನೀವು ನೋಡಿದ್ರಲ್ಲ, ನಿಮಗೆ ಬೇಜಾರಾಗ್ಲಿಲ್ವಾ?
ನೋಡಿ, ನನಗನ್ನಿಸ್ತಾ ಇದೆ ಸ್ನೇಹಿತರೆ, ಅಪರಾಧಿ ಅಂತ ಮೆನ್ಷನ್ ಮಾಡ್ಬೋದು ಈಗ, ಆರೋಪಿ ಅಲ್ಲ Prajwal revanna. ಮತ್ತೆ Prajwal revanna ಅವರ ತಾಯಿ ಭವಾನಿ ರೇವಣ್ಣ ಅವರು 1.5 ಕೋಟಿ ಕಾರ್ ನಂದು ಹಂಗೆ ಹಿಂಗೆ ಏನ್ರಿ. ರೀಸೆಂಟಾಗಿ ಅಂದರೆ ಒಂದು ವರ್ಷದ ಹಿಂದೆ ಒಂದು ವಿಡಿಯೋ ವೈರಲ್ ಆಗಿತ್ತು. 1.5 ಕೋಟಿ ಕಾರು, ಒಬ್ಬ ವ್ಯಕ್ತಿ ರೋಡಲ್ಲಿ ಬಿದ್ದಿದ್ದಾನೆ, ಆತನಿಗೆ ಯಾವುದೇ ರೀತಿಯ ಮರ್ಯಾದೆ ಇಲ್ಲ. ಇವ್ರುಗಳಿಗೆ ದುಡ್ಡೇ ಜಾಸ್ತಿ ಹೆಚ್ಚಾಗೋಗ್ಬಿಡ್ತು. ದುಡ್ಡು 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 ಏನ್ ಸ್ವಾಮಿ, ಸತ್ತ ಮೇಲೆ ದುಡ್ಡನ್ನೆಲ್ಲ ತಾಂಡೋಗ್ತೀರಾ? ದುಡ್ಡು ಇರಬೇಕು ನಿಜ, ಎಷ್ಟಿರ್ಬೇಕೋ ಅಷ್ಟು ಮಾತ್ರ ಇರಬೇಕು. ಬದುಕಲಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇರಬೇಕು. ಕಂಫರ್ಟಬಲ್ ಆಗಿ ಜೀವನ ನಡೆಸಲಿಕ್ಕೆ ಎಷ್ಟಿರ್ಬೇಕೋ ಅಷ್ಟು ಮಾತ್ರನೇ ಸಾಕು. ಅದಕ್ಕಿಂತ ಹೆಚ್ಚಾದಂಥ ದುಡ್ಡು ವಿಷಕ್ಕೆ ಸಮ ಅಂತಾರೆ. ಸ್ನೇಹಿತರೆ, ಈ ಒಂದು ಪ್ರಕರಣದ ತೀರ್ಪಿನಿಂದ ಜನಗಳಿಗೆ ಏನು ಸಂದೇಶ ಹೋಗ್ತಾ ಇದೆ ಅಂದರೆ, ನೀವು ಅಪ್ಪಿ ತಪ್ಪಿಯೂ ತಪ್ಪು ಮಾಡಬೇಡಿ. ನ್ಯಾಯಾಲಯ ಅನ್ನೋದು ಪ್ರಭಾವಿಗಳ ಮಕ್ಕಳನ್ನೇ ಬಿಟ್ಟಿಲ್ಲ, ಹಿಡಿದು ಒಳಕಾಗ್ತಾ ಇದೆ. ಇನ್ನೊಂದು ವಿಷಯ ಹೇಳ್ತಿದ್ದೆ, ಫ್ಯಾನ್ಸ್ ವಾರ್ ಫ್ಯಾನ್ಸ್ ವಾರ್ ಅಂತ ಮಾಡ್ತೀರಲ್ಲ ಸ್ವಾಮಿ, ಯಾಕೆ ಮಾಡ್ತೀರಾ? ರಮ್ಯಾ ಅವರಿಗೆ ಕೆಟ್ಟ ಕೆಟ್ಟದಾಗ ಸಂದೇಶವನ್ನ ಕಳಿಸೋದು, ನೀವು ಯಾರು ಫ್ಯಾನ್ಸ್ ಆದ್ರೂ ಆಗಿ ಯಾಕೆ ಮಾಡ್ತೀರಾ ಅದೆಲ್ಲ? ಅವ್ರನ್ನ ಪ್ರಶ್ನೆ ಮಾಡ್ಬೇಕಾ, ಗೌರವಯುತವಾಗಿ ಪ್ರಶ್ನೆ ಮಾಡಿ. ಯಾಕೆ ಆ ರೀತಿ ಎಲ್ಲ ಮಾಡ್ತೀರಾ? ಸುಮ್ಮನೆ ಒಂದ್ಸಲ ನೀವು ಅಪರಾಧವನ್ನ ಮಾಡಿ ಸಿಕ್ಕಾಕೊಂಡು ಜೈಲಿಗೆ ಹೋದ್ರೆ ಎಷ್ಟೋ ವರ್ಷ, 3 ವರ್ಷನೋ 4 ವರ್ಷನೋ ಎಷ್ಟೋ ವರ್ಷ ನಿಮ್ಗೆ ಜೈಲ್ ಶಿಕ್ಷೆ ಅಂತ ಕೊಡುತ್ತೆ. ಆ 3-4 ವರ್ಷದ ಟೈಮಿಂಗ್ಸ್ ನಿಮ್ಮ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್ ಇರುತ್ತೆ ಗೊತ್ತೇನ್ರಿ? ಅಮೂಲ್ಯ ಸಮಯವನ್ನ ಹಾಳು ಮಾಡ್ಕೋಬೇಡಿ ನಿಜಕ್ಕೂ. ಆ ರೀತಿಯಾಗೆಲ್ಲ ಕೆಟ್ಟ ಕೆಟ್ಟ ಮೆಸೇಜನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಯಾಕೆ ಮಾಡ್ತೀರಾ? ರಮ್ಯಾ ಅವರು ನಿಜಕ್ಕೂ ಹ್ಯಾಟ್ಸ್ ಆಫ್ ಹೇಳ್ಬೇಕು ಅವರಿಗೆ. ಗೌರವಯುತವಾಗಿ ಬಂದು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟು ಅವರನ್ನ ಹಿಡಿಸಿದ್ದಾರೆ. ಪವಿತ್ರ ಗೌಡರವರು ಕೂಡ ಅದೇ ಕೆಲಸ ಮಾಡಿದರೆ ಸರಿ ಹೋಗ್ಬಿಡ್ತಿತ್ತು. ಈಗ ಏನು ರಮ್ಯಾ ಅವರು ಮಾಡಿದಾರಲ್ಲ ಆ ಕೆಲಸ ಪವಿತ್ರ ಗೌಡ ಅವರು ಮಾಡಿಬಿಟ್ಟಿದ್ರೆ ಇಷ್ಟೊಂದೆಲ್ಲ ಆಗ್ತಾನೆ ಇರಲಿಲ್ಲ ಅನ್ಕೊಂತೀನಿ.
ಆಗಿದ್ದಾಗೋಗ್ಬಿಟ್ಟಿದೆ ಸ್ನೇಹಿತರೆ. ನೀವುಗಳು ಎಚ್ಚರದಿಂದಿರಿ. ನಾವು ಅವ್ರ ಫ್ಯಾನು ಇವ್ರ ಫ್ಯಾನು ಅಂತ ಹೇಳ್ಬಿಟ್ಟು ಅವ್ರಿಗೆ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡೋದು, ಇವ್ರಿಗೆ ಅದೆಲ್ಲ ಮಾಡಬೇಡಿ. ಮಾಡೋದ್ರಿಂದ ನಿಮ್ಮ ಜೀವನಕ್ಕೆ ಕುತ್ತೆ ಹೊರತು ಬೇರೆಯವ್ರ ಜೀವನಕ್ಕಲ್ಲ. ಅವ್ರುಗಳು ಸ್ಟಾರ್ ಹೀರೋಗಳು ಆರಾಮಾಗಿರ್ತಾರೆ, ಅವ್ರು ಏನಿಲ್ಲ, ನಿಮ್ಮ ಒಂದು ಪ್ರಾಬ್ಲಮ್ಗೆ ಅವ್ರೇನು ಬರೋದಿಲ್ಲ. ಮತ್ತು ನಿಮ್ಮ ಹೆಂಡ್ರು ಮಕ್ಳ ಗತಿ ಏನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ಅಶ್ಲೀಲವಾಗಿ ಕಾಮೆಂಟ್ ಮಾಡೋರೆಲ್ಲ ಮದುವೆಗಳಾಗಬೇಡಿ. ಸುಮ್ಮನೆ ಯಾಕೆ ಮದುವೆ ಆಗ್ತೀರಾ ನೀವು? ಸಿಕ್ಕಾಕೊಳ್ಳೋದು, ಜೈಲಿಗೆ ಹೋಗೋದು ಯಾಕೆ ಬೇಕು? ಮದುವೆ ಆದರೆ ನಿಮ್ಮ ಹೆಂಡ್ರು ಮಕ್ಕಳು ಉಪವಾಸ ಇರಬೇಕಾಗುತ್ತೆ. ಸುಮ್ಮನೆ ಮದುವೆ ಆಗ್ದಂಗೆ ಹಂಗೆ ಇರಿ, ಕೆಟ್ಟ ಚಟ ಇರುವಂತಹ ವ್ಯಕ್ತಿಗಳು. ಸ್ನೇಹಿತರೆ, ಇಷ್ಟು ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.